ಏನು ಮುದಿಗೆರೆ ಗ್ರಾಮ ಪಂಚಾಯತಿ ಮುದಿಗೆರೆ ಬರಬೇಕೆಂದು ಸತತವಾಗಿ ಇವತ್ತು ಹತ್ತನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಬರೀ ಮೂವತ್ತೈದು ವರ್ಷಗಳಿಂದನೂ ಸುಳ್ಳು ಆಶ್ವಾಸನೆ ಕೊಟ್ಟು ನಮ್ಮನ್ನು ದಿಕ್ತಪ್ಪಿಸ್ತಕ್ಕಂಥ ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇವ್ರಿಗೆಲ್ರಿಗೂ ಧಿಕ್ಕಾರ ಹೇಳೋಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ. ಯಾಕಂದರೆ ಸ್ವತಂತ್ರ ಬಂದು ಎಪ್ಪತ್ತೇಳನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ, ಸ್ವರ್ಣ ಮಹೋತ್ಸವ ಕಾರ್ಯಕ್ರಮಗಳು ಮಾಡ್ಕೊತಾ ಇದ್ದೀವಿ. ಆದ್ರೂ ದಲಿತರಿಗೆ ನ್ಯಾಯ ಸ್ವತಂತ್ರ ಬಂದಿಲ್ಲ ಅಂದರೆ ಎಲ್ಲಿ ಎಲ್ಲಿ ಇಲ್ಲಿ ಸ್ವತಂತ್ರ ಬಂದಿರೋದು ಯಾರಿಗೆ? ಹಣವಂತರಿಗೆ, ಧನವಂತರಿಗೆ, ಜಾತಿ ವರ್ಗದವ್ರಿಗೆ. ಇನ್ನೂ ಬಡವರಿಗೆ, ದಲಿತರಿಗೆ ಸಮಾನತೆಯೇ ಬಂದಿಲ್ಲ ಅಂದರೆ ಸ್ವತಂತ್ರ ಎಲ್ಲಿ ಬರುತ್ತೆ? ಹಾಗಾಗಿ ಈ ವ್ಯವಸ್ಥೆಯನ್ನು, ಈ ಥರ ವ್ಯವಸ್ಥೆ ಮಾಡಿಕೊಟ್ಟಂಥ ಸರ್ಕಾರಗಳಿಗೆ, ಜನಪ್ರತಿನಿಧಿಗಳಿಗೆ ಮೊದಲನೇದಾಗಿ, ಎರಡನೇದಾಗಿ ಧಿಕ್ಕಾರಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಹತ್ತು ದಿನದಿಂದ ಕೂತಿದ್ದೀವಿ, ಮೂವತ್ತೈದು ವರ್ಷಗಳಿಂದ ಸುಳ್ಳು ಭರವಸೆಗಳನ್ನ ನಂಬಿದ್ದೀವಿ. ಹಾಗಾಗಿ ಸಫರ್ ಆಗಿ ಯೋಚನೆ ಮಾಡಿ ಒಂದು ನಿರ್ಧಾರ, ಗಟ್ಟಿ ನಿರ್ಧಾರ ತಗೊಂಡು ಇವತ್ತಿಲ್ಲಿ ಕೂತಿದ್ದೀವಿ. ಕಾಟಾಚಾರಕ್ಕೆ ಇಲ್ಲಿ ಧರಣಿ ಮಾಡ್ತಾ ಇಲ್ಲ ನಾವೆಲ್ಲ. ಅದೇ ಶಾಸಕರಿಗೆ ಗೌರವ ಕೊಟ್ಟಿಲ್ಲ, ಮತ್ತು ಜಿಲ್ಲಾಧಿಕಾರಿಗೆ ಗೌರವ ಕೊಟ್ಟಿಲ್ಲ, ಮತ್ತು ನಮ್ಮ ರಾಜ್ಯ ನಾಯಕರಿಗೂ ಗೌರವ ಕೊಟ್ಟಿಲ್ಲ. ಯಾಕೆ? ಇಲ್ಲೊಂದು ನಾವು ಕೂರಕ್ಕೆ ಮುಂಚೆ ಒಂದು ಚರ್ಚೆ ಮಾಡ್ಕೊಂಡ್ವಿ ಎಲ್ಲ ಟೀಮೆಲ್ಲ ಸೇರಿ, ಶತಾಯ ಗತಾಯ ಅದೇನೇ ಆಗಲಿ ನಾವು ಪಂಚಾಯಿತಿ ಮುದುಗಿರಿಗೆ ಹೋಗೋ ತನಕ ಇಲ್ಲಿ ಎದ್ದಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಕೂತಿದ್ದೀವಿ. ಆದರೆ ತಾವು ಎಲ್ಲೋ ಒಂದು ಕಡೆ ಕಡೆಗಣಿಸ್ತಾ ಇದ್ದೀರಾ. ಹೋರಾಟಗಾರನ್ನ ನೀವು ಸ್ವಲ್ಪ ಕಡೆಗಣಿಸೋದು ಸರಿಯಿಲ್ಲ. ಇದು ಹೋರಾಟಗಾರರು ತಗೊಂಡ್ರೆ ಸ್ಟೆಪ್ ಬೇರೆ ಬೇರೆ ರೀತಿಯಲ್ಲಿ ಹೋಗುತ್ತೆ. ಈಗ ನಿಮಗೆ ನಿಮ್ಮ ಗಡುವು ತೀರಿದೆ. ಏನು ನೀವು ಅತಿ ಜರೂರಾಗಿ ಈ ಒಂದು ನಾಳೆಯಿಂದ ನಾವು ಏನು ನಿಮ್ಮ ಗೌರವ ಕೊಟ್ಟು ನಾವು ಉಪವಾಸ ಸತ್ಯಾಗ್ರಹನ ಕೈ ಬಿಟ್ಟವನ್ನ ಬೇಡ, ಶಾಂತಿಯಾಗಿರಿ. ಡಿ ನಮ್ಮ ಜಿಲ್ಲಾಧಿಕಾರಿ ಸಾಹೇಬ್ರು ಹೇಳಿದ್ದಾರೆ, ನಮ್ಗೆ ನ್ಯಾಯ ದೊರಕಿಸ್ಕೊಡ್ತಾರೆ, ತಮ್ಮ ಮೇಲೆ ಅಪಾರವಾದ ಗೌರವ ಇಟ್ಕೊಂಡು ನಾವು ಹೇಳ್ತೀವಿ. ಆದರೆ ದಯವಿಟ್ಟು ಅದನ್ನು ತಾವು ಮನಗಂಡು ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಆ ಕೆಲಸ ತಾವು ಮಾಡಿಲ್ಲ. ಹಾಗಾಗಿ ಕಾನೂನು ಕೈ ತಗೊಳ್ಳೋ ಕೆಲಸವನ್ನು ಇನ್ನು ಮುಂದೆ ನಾವು ಮಾಡ್ಕೊಂಡು ಹೋಗ್ತೀವಿ. ತಾವು ಅರೆಸ್ಟ್ ಮಾಡ್ತೀರಾ, ಕೇಸ್ಗಳು ಮಾಡ್ತೀರಾ, ಇದಕ್ಕೆಲ್ಲ ನಾವು ಕೇರ್ ಮಾಡಲ್ಲ. ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ, ನಮ್ಮ ಪಂಚಾಯತಿ ನಾವು ಕೇಳ್ತಾ ಇದ್ದೀವಿ. ಇಷ್ಟಿದೆ ಎಲ್ಲ ಡಾಕ್ಯುಮೆಂಟು ತಮ್ಗೆ ಗೊತ್ತು. ಇಲ್ಲಿ ಆ ತಪ್ಪು ಮಾಡಿರೋದು ಯಾರೇ ಜನಪ್ರತಿನಿಧಿ ಇಲ್ಲಿ ಮಾಡಿರೋದು ಗ್ರಾಮಸ್ಥರಲ್ಲ, ಇನ್ನೊಬ್ಬರಲ್ಲ, ಮಾಡಿರೋದು ನಿಮ್ಮ ಡಿಪಾರ್ಟ್ಮೆಂಟ್ ಅವರು. ನಿಮ್ಮ ತ ನಿಮ್ಮ ಇ ಒ ಇರ್ಬೋದು, ಸಿ ಇ ಒ ಇರ್ಬೋದು, ಜಿಲ್ಲಾಧಿಕಾರಿ. ನೀವು ಮಾಡಿರೋ ತಪ್ಪಿಗೆ ಇವಾಗ ಒಬ್ಬ ಗ್ರಾಮವನ್ನೇ ಬಹಿಷ್ಕಾರ ಮಾಡ್ದಂಗೆ ಇವತ್ತು ನಮ್ಮನ್ನು ಪಕ್ಕದಲ್ಲಿಟ್ಟಿದ್ದಾರೆ. ದಯವಿಟ್ಟು ನಾ ಏನಿವತ್ತು ಸಾಯಂಕಾಲ ನಾವ್ವರೆಗೂ ನಾವು ನೋಡಿದ್ದೀವಿ, ಆರು ಗಂಟೆ ಆಗ್ತಾಯಿದೆ. ಇನ್ನು ನಾಳೆಯಿಂದ ಇನ್ನೂ ಒಂದು ಹಾಫ್ ಆನ್ ಅವರ್ ನೋಡ್ತೀವಿ. ತಮ್ಮ ಆದೇಶ ಏನಿದೆ ಮುದಿಗೆರೆ ಪಂಚಾಯಿತಿ ಮುದಿಗೆರೆಗೆ ಬಂದಿಲ್ಲ ಅಂದರೆ ನಾಳೆಯಿಂದ ಕಾನೂನು ಕೈ ತಗೊಳ್ಳೋ ಕೆಲಸಗಳನ್ನು, ಹೋರಾಟಗಳನ್ನು ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮನವಿ ಮಾಡ್ತಾ ಇಲ್ಲ ಸ್ವಾಮಿ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಭೀಮ್.